ಮದ್ದೂರು ಪಟ್ಟಣದ ಶಿವಪುರದ ಪೂರ್ಣ ಪ್ರಜ್ಞಾ ಶಾಲೆಯ ಸಭಾಂಗಣದಲ್ಲಿ ನಡೆದ ಚನ್ನಪಟ್ಟಣದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಕಾರ್ಯನಿರ್ವಹಿಸಿ ನಿವೃತ್ತಿಗೊಂಡ ಮರಿಗೌಡ ಅವರಿಗೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ಅತಿಥಿ ಗಣ್ಯರು ಭಾಗವಹಿಸಿ ಸಭೆಯನ್ನು ಯಶಸ್ವಿಗೊಳಿಸಿದರು. ಮಂಡ್ಯ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಮಹದೇವು ಮಾತನಾಡಿ, ಮರಿಗೌಡ ಅವರು ಎಲ್ಲರೊಂದಿಗೆ ಸ್ನೇಹ, ವಿಶ್ವಾಸ, ಪ್ರೀತಿಯನ್ನ ಗಳಿಸಿಕೊಂಡವರು. ಗ್ರಾಮೀಣ ಪ್ರದೇಶದಲ್ಲಿ ರೈತಾಪಿ ಕುಟುಂಬದಲ್ಲಿ ಜನಿಸಿ ಉನ್ನತ ಸ್ಥಾನಕ್ಕೇರಿ ತಾನು ಓದಲ್ಲೆಲ್ಲ ತನ್ನದೇ ಆದ ಛಾಪು ಮೂಡಿಸಿದ ಕೀರ್ತಿ ಮರಿಗೌಡರಿಗೆ ಸಲ್ಲತ್ತೆ ಎಂದರು. ಚನ್ನಪಟ್ಟಣದಲ್ಲಿ ತಮ್ಮದೇ ಆದ ಶ್ರಮವಹಿಸಿ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಕಚೇರಿಯನ್ನು ಉದ್ಘಾಟಿಸಿದ ಕೀರ್ತಿ ಮರಿಗೌಡರಿಗೆ ಸಲ್ಲತ್ತೆ ಅಂತ ಪ್ರಶಂಸೆ ವ್ಯಕ್ತಪಡಿಸಿದರು.
ಆದಂತ ಒಂದು ವಾರಕ್ಕೆ ನಮಗೆ ಮಂಡ್ಯದಲ್ಲಿ ಡಯಟ್ನಲ್ಲಿ 2 ತಿಂಗಳ ಕಾಲ ಟ್ರೈನಿಂಗ್ ಆಗ್ತಾರೆ. ಆ ಟ್ರೈನಿಂಗ್ ಯಾವ ರೀತಿ ಇತ್ತಪ್ಪ ಅಂದ್ರೆ ಕಾಲೇಜನ್ನ ನೆನಪು ತರುವ ರೀತಿಯಲ್ಲಿ ಟ್ರೈನಿಂಗ್ ಇತ್ತು. ನಾನು ಚನ್ನಪಟ್ಟಣದಲ್ಲಿ ತಿರುಪತಿ ಟ್ರೈನ್ ಹತ್ಕೊಳ್ಳುವೆ ಮಂಡ್ಯಕ್ಕೆ ಟ್ರೈನಿಂಗ್ ಬರೋದಕ್ಕೆ. ಮರಿಗೌಡ, ತೇರ ಮತ್ತೆ ರಘುನಂದ್ ಚಂದ್ರ, ಅಶ್ವಥ್ ನಾರಾಯಣ, ಇನ್ನು ಬಹಳ ಜನ ಬೆಂಗಳೂರಿಗೆ ಬರ್ತಿದ್ರು. ಕೆಂಗೇರಿ ಬೆಂಗಳೂರಿಂದ ಟ್ರೈನ್ ಬರ್ತಿದ್ರು. ತಿರ್ಗಾ ಅದೇ ಟ್ರೈನ್ ಸಂಜೆ ಮತ್ತೆ ತಿರುಪತಿ ಟ್ರೈನ್ಗೆ ನಾವು ಜೊತೆ ಬರ್ತಿದ್ದ ಟ್ರೈನಿಂಗ್ ಎಲ್ಲ ಮುಗಿಸ್ಕೊಂಡು. ಮೊದಲೇ ಹೇಳಿದಾಗೆ ನಮ್ಮ ಕಾಲೇಜ್ ಜೀವನವನ್ನ ಅದು ಟ್ರೈನಿಂಗ್ ನೆನೆಸ್ಕೊಡ್ತಾ ಇತ್ತು. ಅವಾಗಿಂದಲೂ ಕೂಡ ಇಲ್ಲಿವರೆಗೂ ಕೂಡ ಮರಿಗೌಡ ನಾವು ಎಲ್ಲರೂ ಕೂಡ ಬಹಳ ಆತ್ಮೀಯರು ಇಲಾಖೆ ಬಗ್ಗೆ. ಏಕೆಂದ್ರೆ ಮರಿಗೌಡ ಬಹಳ ಬುದ್ಧಿವಂತ, ಗ್ರಾಮಾಂತರ ಪ್ರದೇಶ ನಮ್ಮಂಗೂ ಕೂಡ ಹುಟ್ಟಿದ್ರು ಅವನು ಅಲ್ಲಿ BSc B.Ed MSc B.Ed ಅನ್ನು ಮಾಡಿದ್ರು. ಯಾಕಂದ್ರೆ ಆಗಿನ ಕಾಲದಲ್ಲಿ ಗ್ರಾಮಾಂತರ ಪ್ರದೇಶದ ಸರ್ಕಾರಿ ಶಾಲೆಯಲ್ಲಿ ಓದಿ BSc ಓದೋದು ಅಷ್ಟು ಸುಲಭ ಅಲ್ಲ, ಅದು ಅರ್ಥ ಮಾಡ್ಕೊಳ್ಬೇಕು. ಬಹಳ ಬುದ್ಧಿವಂತ ಮರಿಗೌಡ. ಯಾಕೆ ನಾನು ಅವರೆಲ್ಲ ಒಂದ್ಸರಿ ಇನ್ನೂ ಜ್ಞಾಪಕ ಇದೆ.
ಈ ವೇಳೆ ಪೂರ್ಣಪ್ರಜ್ಞಾ ಶಾಲೆಯ ಅಧ್ಯಕ್ಷ ಕಸ್ತೂರಿ ಹಾಗೂ ಮುಖ್ಯ ಶಿಕ್ಷಕ ಅನಂತಗೌಡ ಮರಿಗೌಡರಿಗೆ ಬಂಗಾರದ ಕೈಚೈನ್ ತೊಡಿಸುವಂತಹ ಮೂಲಕ ಬೀಳ್ಕೊಡುಗೆ ಸಮಾರಂಭವನ್ನ ಯಶಸ್ವಿಯಾಗಿ ನೆರವೇರಿಸಿದರು.
ನಮ್ಮ ನಿಮ್ಮೆಲ್ಲರ ಆದಿಯಾಗಿ ಬಂದಿದೆ. ಅದು ನಮ್ಮ ಸೌಭಾಗ್ಯ. ಜೊತೆಗೆ ಪುಷ್ಪಾರ್ಚನೆಯನ್ನು ಮಾಡುವಂತಹ ಒಂದು ಪುಣ್ಯದ ಕೆಲಸ. ಈ ಪುಷ್ಪಾರ್ಚನೆಯನ್ನ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡುವಂಥದ್ದು ವ್ಯಕ್ತಿಯರ್ಚನೆ ಕಾರ್ಮಿಕರು ತಮ್ಮ ಚಪ್ಪಾಳೆಯ ಕರತಾಡದ ಮೂಲಕ ಆ ಶಬ್ದದ ಝೇಂಕಾರವನ್ನ ಈ ಒಂದು ಬಿಇಒ ನಿವೃತ್ತ ಬಿಇಒಗಳಾಗಿರುವಂತಹ ಮರಿಗೌಡರ ದಂಪತಿಗಳಲ್ಲಿ ಹರಸಿ ಆಶೀರ್ವದಿಸುವಂತ ಒಂದು ಪುಣ್ಯದ ಕೆಲಸವನ್ನು ತಾವೆಲ್ಲರೂ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀನಿ. ದಯಮಾಡಿ ಪಾತ್ರರಾಗಿದ್ರು ಕೈ ಎತ್ತಾಕಿ, ಕೈ ಎತ್ತಾಕಿ.
ನಿನ್ನೆಯಿಂದ ಸುಮಾರು 5 ಜನಕ್ಕೆ ಇದೇ ಊರಲ್ಲಿ ಬೇರೆ ಊರಲ್ಲಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮದ್ದೂರು ಬಿಇಒ ಸಿಎಚ್ ಕಾಳಿರಯ್ಯ ವಹಿಸಿದ್ರು.